Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನವೆಂಬರ್ ಮೂರಕ್ಕೆ ದೋಷಾರೋಪ ಪಟ್ಟಿ ನಿಗದಿ ಮಾಡಲಾಗಿದೆ. ನವೆಂಬರ್ ಮೂರಕ್ಕೆ ವಿಚಾರಣೆ ಮುಂದೂಡಿದಂತ ಕೋರ್ಟ್. ಸೋಮವಾರ ಎಲ್ಲ ಆರೋಪಿಗಳು ಕೂಡ ಹಾಜರಾಗಬೇಕು ಅಂತ ಎಚ್ಚರಿಕೆ ಕೊಡಲಾಗಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನವೆಂಬರ್ ಮೂರಕ್ಕೆ ದೋಷಾರೋಪ ನಿಗದಿಯಾಗಿದೆ. ನವೆಂಬರ್ ಮೂರನೇ ತಾರೀಕು ವಿಚಾರಣೆ ನಡೆಯುತ್ತೆ. ಸದ್ಯ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿಕೆ ಮಾಡಲಾಗಿದೆ. ಸೋಮವಾರ ಎಲ್ಲಾ ಆರೋಪಿಗಳು ಕೂಡ ಹಾಜರಾಗಲೇಬೇಕು ಅಂತ ಎಚ್ಚರಿಕೆ ಕೊಡಲಾಗಿದೆ. ಯಾರು ಕೂಡ ಗೈರಾಗಬಾರ್ದು ಅಂತ. ಒಂದ್ ವೇಳೆ ಗೈರಾದ್ರೆ ಬಂಧನದ ಎಚ್ಚರಿಕೆಯನ್ನು ಕೂಡ ನೀಡಿದೆ ಕೋರ್ಟ್. ಎಲ್ಲಾ ಆರೋಪಿಗಳಿಗೆ ಎಚ್ಚರಿಕೆ ನೀಡಲಾಗಿದೆ ಕೋರ್ಟ್ ಕಡೆಯಿಂದ. ಹಾಜರಾಗದೇ ಇದ್ರೆ ಜಾಮೀನು ರಹಿತ ವಾರೆಂಟ್ ಅನ್ನ ಇಶ್ಯೂ ಮಾಡಲಾಗುತ್ತೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ನಡೆದಂತ ವಿಚಾರಣೆಯ ಸಂದರ್ಭದಲ್ಲಿ ಕೆಲವರೇನು ಬೇಲ್ನಿಂದ ಹೊರಗಡೆ ಇದ್ದಾರೆ, ಕೆಲವೊಂದು ಟೈಮಲ್ಲಿ ಹಿಯರಿಂಗ್ ಇದ್ದಾಗ ಹಾಜರಾಗೋದೇ ಇಲ್ಲ, ತಪ್ಪಿಸ್ಕೊಳ್ತಾರೆ. ಜೊತೆಗೆ ಕೆಲವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗ್ತಾರೆ, ಇನ್ ಕೆಲವರು ಪ್ರತ್ಯಕ್ಷವಾಗಿನ ಹಾಜರಾಗ್ತಾರೆ. ಆದ್ರೆ ಮುಂದಿನ ವಿಚಾರಣೆಯ ಸಂದರ್ಭದಲ್ಲಿ ಎಲ್ಲಾ ಆರೋಪಿಗಳು ಕೂಡ ಇರಬೇಕು ಅಂತ. ಈ ಕೇಸ್ನಲ್ಲಿ ಒಟ್ಟು ಹದಿನೇಳು ಜನ ಆರೋಪಿಗಳಿರೋದು. ಆ ಎಲ್ಲಾ ಆರೋಪಿಗಳು ಹಾಜರಾಗ್ಲೇಬೇಕು. ಆಗ್ಲಿಲ್ಲ ಅಂತ ಅಂದ್ರೆ ಜಾಮೀನು ರಹಿತ ವಾರೆಂಟ್ ಅನ್ನ ಇಶ್ಯೂ ಮಾಡ್ಲಾಗುತ್ತೆ ಅಂತ. ಮತ್ತೆ ನೀವು ಜಾಮೀನಿಗೆ ಹಾಕೊಂಡ್ರು ಕೂಡ ಜಾಮೀನ್ ಸಿಗೋದಿಲ್ಲ ಅವರನ್ನ ಬಂಧಿಸಿದ್ರೆ. ನಾಳೆ ಜೈಲಿನಲ್ಲಿ ಆರೋಪಿಗಳ ಭೇಟಿಗೆ ಅವಕಾಶವನ್ನ ಕೊಡ್ಲಾಗ್ತಾ ಇದೆ. ವಕೀಲರಿಗೆ ಆರೋಪಿಗಳ ಭೇಟಿಗೆ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ. ದೋಷಾರೋಪ ನಿಗದಿ ಆಗೋಕ್ಕೂ ಮುನ್ನ ಭೇಟಿ ಮಾಡಬಹುದು. ಮೂರನೇ ತಾರೀಕು ದೋಷಾರೋಪ ಏನಿದೆ ಪಟ್ಟಿ, ಅದನ್ನ ಈಗಾಗಲೇ ನೀವು ಚಾರ್ಜ್ ಶೀಟ್ ಅನ್ನ ಗಮನಿಸಿದ್ದೀರಾ. ಯಾರ್ಯಾರ ಭಾಗಿತ್ವ, ಸಹಭಾಗಿತ್ವ ಈ ಕೊಲೆ ಕೇಸ್ನಲ್ಲಿ ಎಷ್ಟೆಷ್ಟಿದೆ, ಯಾರ್ಯಾರ ಮೇಲೆ ಯಾವ್ಯಾವ ಸೆಕ್ಷನ್ಗಳನ್ನ ಹೇರಲಾಗಿದೆ, ಅವ್ರು ಏನೇನು ಅಪರಾಧ ಮಾಡಿದ್ದಾರೆ, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಅನ್ನು ಈಗಾಗಲೇ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಮೂರನೇ ತಾರೀಕು ಈ ದೋಷಾರೋಪವನ್ನ ನಿಗದಿ ಮಾಡಿರುವಂತದ್ದು. ಮೂರನೇ ತಾರೀಕು ಮತ್ತೆ ವಿಚಾರಣೆ ಇರುತ್ತೆ. ಕೋರ್ಟ್ಗೆ ಹಾಜರಾಗ್ಲೇಬೇಕು ಎಲ್ರೂ ಕೂಡ, ಹದಿನೇಳು ಜನ ಆರೋಪಿಗಳು. ಇನ್ನು ಈ ದೋಷಾರೋಪ ನಿಗದಿ ಆಗೋಕ್ಕೂ ಮುನ್ನ ಆರೋಪಿಗಳ ಭೇಟಿಗೆ ಅವರ ತಮ್ಮ ತಮ್ಮ ವಕೀಲರೇನಿದ್ದಾರೆ ಭೇಟಿ ಮಾಡೋದಕ್ಕೆ ಅಂತ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ. ಈ ಮೂಲಕ ಕೋರ್ಟ್ನಿಂದ ಬಂದಿರುವಂತ ಈ ಆದೇಶವನ್ನ ಪ್ರತಿಯೊಬ್ಬ ಆರೋಪಿಯು ಕೂಡ ಫಾಲೋ ಮಾಡಲೇಬೇಕು. ಒಟ್ಟು ಹದಿನೇಳು ಜನರು. ಎ ಒನ್ ಆರೋಪಿ pavithra gowda, ಎ ಟು darshan, ಅದೇ ರೀತಿಯಾಗಿ ವಿನಯ್ ಇರ್ಬೋದು, ಪವನ್ ಕುಮಾರ್, ನಾಗರಾಜ್, ಹೀಗೆ ಎಷ್ಟು ಜನ, ಲಕ್ಷ್ಮಣ್, ಇವರೆಲ್ಲ ಆರೋಪಿಗಳೇನಿದ್ದಾರೆ ಯಾರೂ ತಪ್ಪಿಸ್ಕೊಳ್ಳುವಂತಿಲ್ಲ. ಪ್ರತಿಯೊಬ್ಬರು ಕೂಡ ವಿಚಾರಣೆಗೆ ಹಾಜರಾಗಲೇಬೇಕು ಅಂತೇಳಿ ಕೋರ್ಟ್ ಈಗ ಆದೇಶವನ್ನ ಕೊಟ್ಟಿದೆ. ವಿಚಾರಣೆಯ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹಾಜರಾಗಲೇಬೇಕು. ಜೊತೆಗೆ ಅವರ ವಿರುದ್ಧ ಇರುವಂತಹ ಆರೋಪಗಳೇನಿದಾವೆ, ದೋಷಾರೋಪ ಪಟ್ಟಿ ಏನಿದೆ, ಅದಕ್ಕೂ ಮುನ್ನ ವಕೀಲರು ಭೇಟಿಯಾಗೋದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್. ಸಂತೋಷ್, ಈಗಾಗಲೇ ಈ ಕೇಸ್ಗೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಬೆಳವಣಿಗೆ, ಕೋರ್ಟ್ನಲ್ಲೂ ಕೂಡ ವಿಚಾರಣೆಯ ಸಂದರ್ಭದಲ್ಲಿ ಏನಾಗಬಹುದು ಅನ್ನುವಂತ ಒಂದು ಕುತೂಹಲ ಆರೋಪಿಗಳಿಗಿದ್ದೇ ಇತ್ತು. ಈಗ ಮೂರನೇ ತಾರೀಕಿಗೆ ವಿಚಾರಣೆ ಮುಂದೂಡಿಕೆ ಮಾಡಲಾಗಿದೆ. ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ?
ಸೌಖ್ಯ, ಏನು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಆರೋಪಿಗಳ ವಿರುದ್ಧ ಚಾರ್ಜ್ ಫ್ರೇಮ್ ಅನ್ನು ಮಾಡಲಿಕ್ಕೆ ನ್ಯಾಯಾಲಯ ಮುಂದಾಗಿತ್ತು. ಈ ಸಂದರ್ಭದಲ್ಲಿ ಇಡೀ ಪ್ರಕರಣದಲ್ಲಿ ಹದಿನೇಳು ಆರೋಪಿಗಳಿರುವಂಥದ್ದು. ಹದಿನೇಳು ಆರೋಪಿಗಳಲ್ಲಿ ಸುಮಾರು ಹದಿನೈದು ಜನ ಆರೋಪಿಗಳು, ಕೆಲವರು ಆರು ಏಳು ಜನ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ನ್ಯಾಯಾಲಯಕ್ಕೆ ಹಾಜರಾದರೆ, ಉಳಿದಂತೆ ಕೆಲವರು ಫಿಸಿಕಲಿ ಒಂದು ಹಾಜರಾದರು. ಎ ಸಿಕ್ಸ್ಟೀನ್ ಮತ್ತು ಎ ಸೆವೆಂಟೀನ್ ಇಬ್ಬರು ಆರೋಪಿಗಳು ನ್ಯಾಯಾಲಯಕ್ಕೆ ಇವತ್ತು ಹಾಜರಾಗಲಿಲ್ಲ. ಸೊ ಈ ಕಾರಣಕ್ಕಾಗಿ ಇವತ್ತು ಚಾರ್ಜ್ ಫ್ರೇಮ್ ಅನ್ನು ಮಾಡ್ಲಿಕ್ಕಾಗಲಿಲ್ಲ. ಮೊದಲು ನ್ಯಾಯಾಲಯದಲ್ಲಿ ಅರ್ಜಿಯನ್ನು ವಿಚಾರಣೆ ಕೈಗೆತ್ತಿಕೊಂಡಂತಹ ನ್ಯಾಯಾಲಯ ಮೊದಲು ಎಲ್ಲ ಅಟೆಂಡೆನ್ಸ್ ಅನ್ನು ತೆಗೆದುಕೊಳ್ಳುತ್ತೆ. ಅಟೆಂಡೆನ್ಸ್ ತೆಗೆದುಕೊಂಡ ನಂತರ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಎಲ್ಲರಿಗೂ ಕೂಡ ಕೇಳ್ತಾ ಇರೋದ್ರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡು ಇವತ್ತು ನಾವು ಈಗ ಏನು ಚಾರ್ಜನ್ನು ಫ್ರೇಮ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಎಲ್ರಿಗೂ ಕೂಡ ಮಾಹಿತಿಯನ್ನು ನೀಡುವಂಥದ್ದು. ಅದರ ಜೊತೆಗೆ ಉಳಿದಂತೆ ಇನ್ನಿಬ್ಬರು ಆರೋಪಿಗಳು A sixteen and A seventeen ಇಬ್ಬರು ಕೂಡ ವಿಚಾರಣೆಗೆ ಹಾಜರಾಗಲ್ಲ. ಇದನ್ನ ಪ್ರಶ್ನೆ ಮಾಡಿರುವಂತಹ ನ್ಯಾಯಾಲಯ ಇಬ್ಬರು ಕೂಡ ವಿಚಾರಣೆಗೆ ಹಾಜರಾಗಬೇಕಿತ್ತು. ಯಾಕಂದ್ರೆ ಯಾವುದೇ ಒಂದು ಪ್ರಕರಣದ ಚಾರ್ಜ್ ಫ್ರೇಮ್ ಮಾಡ್ಬೇಕಾದ್ರೆ ಆ ಪ್ರಕರಣದ ಆರೋಪಿಗಳು ಇರಬೇಕಾಗುತ್ತೆ. ಅವರ ಮುಂದೆ ಅವರಿಗೆ ಮಾಹಿತಿಯನ್ನು ನೀಡಿದ ಬಳಿಕ ನ್ಯಾಯಾಲಯ ಚಾರ್ಜ್ ಫ್ರೇಮ್ ಅನ್ನು ಮಾಡುತ್ತೆ. ಹೀಗಾಗಿ ಇವರಿಬ್ಬರು ಕೂಡ ಇರಲಿಲ್ಲ, ಇವರಿಬ್ಬರಿಗೂ ಕೂಡ ವಿಚಾರಣೆಗೆ ಹಾಜರಾಗಬೇಕು. ಹಾಗಾಗಿ ಇವತ್ತು ಚಾರ್ಜ್ ಫ್ರೇಮ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ನ್ಯಾಯಾಲಯ ಸೂಚಿಸಿದ ಸಂದರ್ಭದಲ್ಲಿ darshan ಪರ ವಕೀಲರು ಇವತ್ತೇ ಚಾರ್ಜ್ ಫ್ರೇಮ್ ಅನ್ನ ಮಾಡಲೇಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಳ್ತಾರೆ. ಆದ್ರೆ ಇದಕ್ಕೆ ಅವಕಾಶವಿಲ್ಲ. ಮೊದಲು ಎಲ್ಲ ಆರೋಪಿಗಳು ನ್ಯಾಯಾಲಯಕ್ಕೆ ಹಾಜರಾಗಲಿ, ಹಾಜರಾದ ಬಳಿಕ ನಾವು ಇದನ್ನ ಚಾರ್ಜ್ ಫ್ರೇಮ್ ಅನ್ನ ಮಾಡ್ತೀವಿ ಅಂತೇಳಿ ಮನವಿಯನ್ನು ಕೋರ್ಟ್ ಕೂಡ ಸೂಚಿಸಿದ್ದು. ಅದರ ಜೊತೆಗೆ ಇದೇ ಮೂರನೇ ತಾರೀಕು ಸೋಮವಾರ ಎಲ್ಲ ಆರೋಪಿಗಳು ಖುದ್ದು ನ್ಯಾಯಾಲಯಕ್ಕೆ ಹಾಜರಾಗಬೇಕು. ಹಾಜರು ಆಗದೇ ಹೋದಲ್ಲಿ ಒಂದು ಪಕ್ಷ ಯಾರೆಲ್ಲ ಗೈರಾಗ್ತಾರೋ ಅಂಥವ್ರಿಗೆ ಎನ್ ಬಿ ಡಬ್ಲ್ಯೂ ಅನ್ನ ಜಾರಿಯನ್ನು ಮಾಡಬೇಕಾಗುತ್ತೆ, ಅರೆಸ್ಟ್ ಅನ್ನು ಮಾಡಿಸ್ಬೇಕಾಗುತ್ತೆ, ಬಳಿಕ ಅವ್ರನ್ನ ನ್ಯಾಯಾಲಯಕ್ಕೆ ಕರ್ಕೊಬಂದು ಹಾಜರುಪಡಿಸಬೇಕಾಗುತ್ತೆ ಅಂತ ಹೇಳಿ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗಾಗಿ ಏನು ಎ ಸಿಕ್ಸ್ಟೀನ್ ಮತ್ತು ಎ ಸೆವೆಂಟೀನ್ ಪರ ವಕೀಲರಿಂದ, ಆರೋಪಿಗಳ ಪರ ವಕೀಲರೇನಿದ್ರು ಅವರು ಇವತ್ತು ಪೂಜೆ ಇರುವ ಹಿನ್ನೆಲೆಯಲ್ಲಿ ಇಬ್ಬರು ಆರೋಪಿಗಳು ಕೂಡ ಗೈರಾಗಿದ್ದಾರೆ, ಬರ್ಲಿಕ್ಕೆ ಆಗಿಲ್ಲ. ಹೀಗಾಗಿ ಸಮಯಾವಕಾಶವನ್ನ ಮಾಡಿಕೊಡ್ಬೇಕು. ಸಾಧ್ಯವಾದರೆ ಇವತ್ತು ಸಂಜೆ ಒಳಗೆ ಏನು ನಾವು ನ್ಯಾಯಾಲಯಕ್ಕೆ ಹಾಜರುಪಡಿಸುವುದಾಗಿ ಕೂಡ ಮನವಿಯನ್ನು ಮಾಡಿಕೊಂಡ್ರು. ಹೀಗಾಗಿ ಕೇಸ್ನ ಪಾಸ್ ಓವರ್ ಮಾಡಿರುವಂಥದ್ದು. ಅದರ ಜೊತೆಗೆ ಮುಂದಿನ ಅಂದರೆ ಪ್ರಕರಣದ ಚಾರ್ಜ್ ಫ್ರೇಮ್ ಮಾಡಲಿಕ್ಕೆ ಮೂರನೇ ತಾರೀಕು ದಿನಾಂಕ ಬಹುತೇಕವಾಗಿ ನಿಗದಿ ಆಗಿರುವಂಥದ್ದು. ಸೌಖ್ಯ.